ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ 53. ಮನೆ ಪೂರ್ತಿ ಹುಡುಕಾಡಿದರೂ ದಿಯಾಗೆ ಇಶಾನ್ ಎಲ್ಲೂ ಕಾಣಿಸಲಿಲ್ಲ. ಅಮ್ಮ, ಇಶು ಎಲ್ಲಿ ಕಾಣಿಸ್ತಾ ಇಲ್ಲ? ಅತ್ತೆಯನ್ನು ಕೇಳಿದಳು. ಅವನು ಆಫೀಸ್ನಿಂದ ಬಂದ್ನಾ? ಬಂದ್ರೆ ಇನ್ನೆಲ್ಲಿ ಹೋಗ್ತಾನೆ, ರೂಮಲ್ಲಿ ಅವನ ಮಗಳ ಹತ್ರ ಹೋಗಿರ್ತಾನೆ. ಮಗಳು ಅಂದ್ರೆ ಪ್ರಾಣ ನನ್ನ ಮಗನಿಗೆ. ನಾನು ಇವತ್ತು ಮನೆಯೊಳಗೆ ಅವನು ಬಂದಿದ್ದನ್ನೇ ನೋಡಿಲ್ಲ. ಮಾಳವಿಕಾ ಅವರು ಹೇಳಿದಾಗ ಗಾಬರಿಯಾದಳು ದಿಯಾ. ಯಾರೋ ಡೋರ್ ಬಳಿ ಸದ್ದು ಮಾಡಿದರು. ದಿಯಾ ಬೆಚ್ಚಿ ಬಿದ್ದಳು. ಇಶಾನ್ಗೂ ತನ್ನ ಏಕಾಗ್ರತೆಗೆ ಭಂಗ ತಂದವರ ಮೇಲೆ ಸಿಟ್ಟು ಬಂದಿತ್ತು. ದಿಯಾಗೆ ಈಗಲೇ ತನ್ನ ಪತಿ ತನ್ನನ್ನೇ ನೋಡುತ್ತಾ ನಿಂತಿದ್ದು ಗಮನಕ್ಕೆ ಬಂದಿದ್ದು. ಅಷ್ಟು ಹೊತ್ತು ಅವಳು ಮಗುವನ್ನು ನೋಡುತ್ತಾ ಬೇರೊಂದು ಪ್ರಪಂಚದಲ್ಲಿದ್ದಳು. ಎಸ್ ಕಮಿನ್ ಎಂದಾಗ ನರ್ಸ್ ಒಬ್ಬಳು ಬಂದಳು. ಸರ್, ನೀವು ಸ್ವಲ್ಪ ಹೊರಗೆ ಹೋಗ್ತೀರಾ ಅವರು ಹೇಳಿದಾಗ ಓಕೆ ಸಿಸ್ಟರ್ ಎಂದು ಹೇಳಿ ಇಶಾನ್ ಅಲ್ಲಿಂದ ಹೊರಗೆ ಹೊರಟ. ಒಳಗೆ ಬಂದ ನರ್ಸ್ ದಿಯಾ ಬಳಿ ಹೇಳಿದಳು, ನಿಮ್ಮ ಯಜಮಾನ್ರಿಗೆ ಮಗಳು ಹುಟ್ಟಿದ್ದು ಎರಡು ಕೋಡ್ ಬಂದ ಹಾಗಿದೆ. ಅವರನ್ನ ಹಿಡಿಯುವವರೇ ಇಲ್ಲ, ಅಷ್ಟು ಖುಷಿಯಾಗ್ಬಿಟ್ಟಿದ್ದಾರೆ ಎಂದಾಗ ದಿಯಾಗೆ ಏನೂ ಅರ್ಥವಾಗಿರಲಿಲ್ಲ. ಅವಳು ಪಿಳಿಪಿಳಿ ಕಣ್ಣು ಬಿಟ್ಟು ನೋಡಿದಾಗ, ಹೌದು ಮೇಡಮ್, ಅವರು ತುಂಬ ಒಳ್ಳೆಯವರು ಮೇಡಮ್. ಮಗಳು ಹುಟ್ಟಿದ್ದಕ್ಕೆ ಖುಷಿಯಿಂದ ಇಡೀ ಹಾಸ್ಪಿಟಲ್ನವರಿಗೆ ಸ್ವೀಟ್ ಹಂಚಿ ಬಿಟ್ಟಿದ್ದಾರೆ. ನಾನು ಈಗ್ತಾನೆ ಸ್ವೀಟ್ ತಿಂದ್ಕೊಂಡು ಬಂದೆ ಎಂದಾಗ ದಿಯಾಗೆ ಆಶ್ಚರ್ಯವಾಗಿತ್ತು. ಇಶಾನ್ ಆ ವಿಷಯವನ್ನು ದಿಯಾ ಬಳಿ ಹೇಳಿಕೊಂಡಿರಲಿಲ್ಲವಲ್ಲ. ಅವಳಿಗೆ ತುಸು ಮುನಿಸು ಏರಿತು. ಹೌದಾ, ನಂಗಿನ್ನೂ ಸ್ವೀಟ್ ಕೊಟ್ಟಿಲ್ಲ ಹಾಗಾದ್ರೆ. ಮಗು ಹುಟ್ಟಿದ ಮೇಲೆ ಪ್ರಮೋಷನ್ ಆಯಿತು ಅನ್ನೋ ಖುಷಿಗೆ ಇಡೀ ಹಾಸ್ಪಿಟಲ್ಗೆ ಸ್ವೀಟ್ ಹಂಚಿರ್ಬೇಕು. ಆದರೆ ಅದಕ್ಕೆ ಕಾರಣ ಆಗಿರೋ ನಂಗೆ ಇನ್ನೂ ಒಂದು ಪೀಸ್ ಸ್ವೀಟ್ ಕೂಡ ಕೊಟ್ಟಿಲ್ಲ ಎಂದು ನರ್ಸ್ ಬಳಿ ಹೇಳಿದವಳು ಮನದಲ್ಲೇ ಆಮೇಲೆ ಬರಲಿ, ನಾನು ಅವನನ್ನ ವಿಚಾರಿಸ್ಕೋತೀನಿ ಎಂದುಕೊಂಡಳು ದಿಯಾ. ಮೇಡಮ್, ನೀವ್ಯಾಕೆ ಅದಕ್ಕೆ ಬೇಜಾರು ಮಾಡ್ಕೋತೀರಾ, ನಿಮಗೆ ಸ್ಪೆಷಲ್ ಆಗಿ ಬೇರೆ ಸ್ವೀಟ್ ಕೊಡ್ತಾರೆ ಮಾರ್ಮಿಕವಾಗಿ ಹೇಳಿ ನಕ್ಕಳು. ಆ ನರ್ಸ್ ತಾನು ಬಂದ ಕೆಲಸ ಮುಗಿಸಿಕೊಂಡು ಅಲ್ಲಿಂದ ಹೊರಟು ಹೋದಳು. ಇಶಾನ್ ಒಳಗೆ ಬರುವುದನ್ನೇ ಕಾಯುತ್ತಾ ಕುಳಿತಿದ್ದಳು ದಿಯಾ. ಆದರೆ ದಿಯಾ ಅಂದುಕೊಂಡಂತೆ ಆಗ ಒಳಗೆ ಬಂದವರು ಇಶಾನ್ ಅಲ್ಲ, ಅವಳ ತಾಯಿ ಶರಾವತಿ ಮತ್ತು ತಂದೆ ದಿವಾಕರ್. ಜೊತೆಗೆ ಅವಳ ಸಹೋದರಿ ದಿಶಾ ಮತ್ತು ಅವಳ ಗಂಡ ನಿಹಾಲ್ ಕೂಡ ಬಂದಿದ್ದರು. ಮಗುವನ್ನು ನೋಡುತ್ತಲೇ ದಿಶಾಳ ಕಣ್ಣುಗಳು ಅರಳಿದವು. ವಾವ್, ಎಷ್ಟು ಮುದ್ದಾಗಿದ್ದಾಳೆ ನನ್ನ ಮಗಳು. ಅಮ್ಮ, ನಾನು ಅವಳನ್ನು ಎತ್ಕೋಬಹುದಾ ಎಂದು ತಾಯಿಯನ್ನು ಕೇಳಿದಾಗ, ಬೇಡ, ನೀನು ಈಗ ಮಗುವನ್ನು ಮುಟ್ಬಾರ್ದು ಶರಾವತಿಯವರು ಹೇಳಿದರು. ಹಾಗೆ ಅವರು ಹೇಳಿದಾಗ ದಿಶಾಳ ಮುಖ ಬಾಡಿತು. ಅವಳಿಗೆ ಹಳೆಯ ಕಹಿ ಘಟನೆಯ ನೆನಪಾಗಿ ಮುಖದಲ್ಲಿ ನೋವು ಕಾಣಿಸಿತು. ಅಲ್ಲಿದ್ದವರೆಲ್ಲ ಶರಾವತಿ ಯಾಕೆ ಹೀಗೆ ಹೇಳಿದರು ಎಂದು ಆತಂಕದಿಂದಲೇ ಅವರ ಮುಖವನ್ನೇ ನೋಡುತ್ತಿದ್ದರು. ಮೊದಲು ಹ್ಯಾಂಡ್ ವಾಶ್ ಮಾಡಿಕೊಂಡು ಆಮೇಲೆ ಮಗುವನ್ನ ಮುಟ್ಟುವಿಯಂತೆ ಎಂದು ಶರಾವತಿಯವರು ಹೇಳಿದಾಗ ಅಲ್ಲಿಗೆ ಪರಿಸ್ಥಿತಿ ತಿಳಿಯಾಯಿತು. ಅಷ್ಟರಲ್ಲಿ ಇಶಾನ್ ಕೂಡ ಒಳಗೆ ಬಂದಿದ್ದ. ಎಲ್ಲರೂ ಇದ್ದುದರಿಂದ ದಿಯಾಗೆ ಅವನನ್ನು ಪ್ರಶ್ನೆ ಮಾಡಲು ಸಾಧ್ಯವಾಗಿರಲಿಲ್ಲ. ಈಗ ಮಗು ದಿಶಾಳ ಕೈಯಲ್ಲಿ ಇತ್ತು. ಎತ್ತಿಕೊಂಡ ತಕ್ಷಣ ಮಗು ಜೋರಾಗಿ ಅಳತೊಡಗಿತು. ನೋಡು, ನಿನ್ನ ನೋಡಿ ಹೆದರ್ಕೊಂಡ್ಬಿಟ್ಲು ಮಗಳು. ನಿಂಗೆ ಹಾಗೆ ಆಗಬೇಕು. ಆಂಟಿ ಸರಿಯಿಲ್ಲ ಅಲ್ವಾ ಬಂಗಾರ ಎಂದು ನಿಹಾಲ್ ಮಗುವಿನತ್ತ ಬಾಗಿ ಕೇಳಿದಾಗ ದಿಶಾಗೆ ಅವನ ಮಾತು ಹಿಡಿಸಲಿಲ್ಲ. ಅವಳು ಅವನನ್ನೇ ದುರುದುರು ನೋಡಿದಳು. ಆಗ ಶರಾವತಿಯವರು ಮಗುವನ್ನು ಎತ್ತಿಕೊಂಡು ಏನಾಯ್ತು ನನ್ನ ಚಿನ್ನುಗೆ? ಯಾಕಳ್ತಾ ಇದೆ ನನ್ನ ಬಂಗಾರ ಎಂದು ಕೇಳುತ್ತಾ ಮಗುವನ್ನು ಮುದ್ದಿಸಿ ರಮಿಸುತ್ತಾ ಸಮಾಧಾನ ಪಡಿಸುತ್ತಿದ್ದರು. ಅಂದು ರಾತ್ರಿ ಪತ್ನಿಯ ಜೊತೆ ಇಶಾನ್ ಹಾಸ್ಪಿಟಲ್ ನಲ್ಲೇ ಉಳಿದುಕೊಂಡಿದ್ದ. ಶರಾವತಿಯವರು ತುಂಬಾ ಸುಸ್ತಾಗಿದ್ದರು. ಹಿಂದಿನ ದಿನ ರಾತ್ರಿಯಿಂದ ಅವರಿಗೆ ನಿದ್ದೆಯೇ ಇರಲಿಲ್ಲ. ಮಾತ್ರವಲ್ಲ ಮಗಳು ಮತ್ತು ಮೊಮ್ಮಗುವನ್ನು ನೋಡಿಕೊಳ್ಳುವುದರಲ್ಲೇ ಸಮಯ ಕಳೆದಿದ್ದರಲ್ಲ, ಈಗ ತುಂಬಾ ಸುಸ್ತಾಗಿದ್ದರು. ಅದನ್ನು ಅರಿತ ಇಶಾನ್ ಹೇಳಿದ, ಆಂಟಿ ಇವತ್ತು ರಾತ್ರಿ ನೀವು ರೆಸ್ಟ್ ಮಾಡಿ. ದಿಯಾ ಮತ್ತು ಮಗುವನ್ನ ನೋಡಿಕೊಳ್ಳುವ ಜವಾಬ್ದಾರಿ ನಂಗಿರ್ಲಿ. ಮಗೂನ ಹೇಗೆ ಎತ್ಕೋಬೇಕು ಅಂತ ತೋರಿಸಿಕೊಡಿ ಆಂಟಿ, ನಾನು ಕಲಿತ್ಕೋತೀನಿ. ಶರಾವತಿಯವರು ತೋರಿಸಿಕೊಟ್ಟದ್ದನ್ನು ಆಸಕ್ತಿಯಿಂದ ಕಲಿತ ಇಶಾನ್. ಆಗ ಅವನ ತಾಯಿ ಅವನ ಆಸೆಯನ್ನು ಈಡೇರಿಸಲು ಬಿಟ್ಟಿರಲಿಲ್ಲ. ಈಗ ತನ್ನ ಆಸೆಯನ್ನು ತೀರಿಸಿಕೊಂಡ ಇಶು ತನ್ನ ಮುದ್ದು ಮಗಳನ್ನು ಎತ್ತಿಕೊಂಡಾಗ ಅವನಿಗೆ ಏನೋ ಅವ್ಯಕ್ತವಾದ ಆನಂದ. ಒಂದು ಮಗು ತನ್ನ ಹೆತ್ತವರಿಗೆ ಇಷ್ಟೊಂದು ಸಂತೋಷ, ಆನಂದ, ಸುಖವನ್ನು ಕೊಡಲು ಸಾಧ್ಯವೇ? ಅವನ ಮನ ಆ ಬಗ್ಗೆ ಯೋಚಿಸುತ್ತಿತ್ತು. ಶರಾವತಿಯವರಿಗೆ ಅಂದು ರಾತ್ರಿ ಮಲಗಿದ್ದು ಒಂದು ಗೊತ್ತು, ಒಳ್ಳೆಯ ನಿದ್ದೆ ಬಂದಿತ್ತು. ರಾತ್ರಿ ಪತ್ನಿ ಮತ್ತು ಮಗುವನ್ನು ನೋಡಿಕೊಳ್ಳುವ ಪೂರ್ತಿ ಜವಾಬ್ದಾರಿಯನ್ನು ಇಶಾನ್ ವಹಿಸಿಕೊಂಡಿದ್ದ. ಅಂದು ರಾತ್ರಿ ಶರಾವತಿಯವರು ನಿದ್ದೆ ಹೋದ ಬಳಿಕ ತನ್ನ ಪಕ್ಕದಲ್ಲಿ ಕುಳಿತು ಮಗುವನ್ನು ನೋಡಿಕೊಳ್ಳುತ್ತಿದ್ದ ಇಶಾನ್ ಬಳಿ ಇಶು, ಇಡೀ ಹಾಸ್ಪಿಟಲ್ಗೆ ಸ್ವೀಟ್ ಕೊಟ್ಟಿದ್ದೀಯಂತೆ, ಮತ್ತೆ ನಂಗೆಲ್ಲಿ ಎಂದು ದಿಯಾ ಕೇಳಿದಾಗ, ನಿಂಗೆ ಆಗ್ಲೇ ಸ್ವೀಟ್ ಕೊಟ್ನಲ್ಲ, ಗೊತ್ತಾಗ್ಲಿಲ್ವಾ, ಈಗ ಕೊಡ್ತೀನಿ ಎಂದು ಹೇಳುತ್ತಾ ಅವಳ ಎರಡು ಕೆನ್ನೆಗಳಿಗೂ ಮುತ್ತಿಟ್ಟು ಹೇಳಿದ, ನಿಂಗೆ ಸ್ಪೆಷಲ್ ಸ್ವೀಟ್ ನೋಡು, ನನ್ನ ಮಗಳು ನನ್ನನ್ನೇ ನೋಡ್ತಾ ಇದ್ದಾಳೆ, ಅಮ್ಮನಿಗೆ ಯಾಕೆ ಸ್ಪೆಷಲ್ ಸ್ವೀಟ್ ಕೊಡ್ತಿದೀನಿ ಅಂತ ಕೇಳ್ತಾ ಇದ್ದಾಳೆ. ಅಮ್ಮ ಕೇಳಿದ್ದಕ್ಕೆ ಕೊಟ್ಟಿದ್ದು ಕಂದ, ನೀನು ಕೇಳಿದ್ರೆ ನಿಂಗೂ ಕೇಳಿದ್ದೆಲ್ಲ ಕೊಡಿಸ್ತೀನಿ. ನೀನು ಸ್ವಲ್ಪ ದೊಡ್ಡವಳಾದ್ಮೇಲೆ ಸ್ವೀಟು, ಚಾಕ್ಲೇಟ್ ಎಲ್ಲ ತಂದ್ಕೊಡ್ತೀನಿ ಎಂದಾಗ ದಿಯಾಳ ಮುಖ ರಂಗೇರಿತ್ತು. ಮತ್ತೆ ಒಂದು ವಾರ ಕಳೆದಾಗ ದಿಯಾಳನ್ನು ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳುಹಿಸಿದ್ದರು. ದಿನಗಳು ಉರುಳಿದವು. ಇಶಾನ್ ಈಗ ಪ್ರತಿಷ್ಠಿತ ಸಾಫ್ಟ್ವೇರ್ ಕಂಪನಿಯೊಂದರಲ್ಲಿ ಕೆಲಸ ಗಿಟ್ಟಿಸಿಕೊಂಡಿದ್ದ. ದಿಯಾ 3 ತಿಂಗಳು ಬಾಣಂತನ ಮುಗಿಸಿಕೊಂಡು ಪತಿಯ ಮನೆಗೆ ತನ್ನ ಮುದ್ದು ಮಗಳ ಜೊತೆಗೆ ಬಂದಿದ್ದಳು. ಈಗ ಮಾಳವಿಕಾ ಅವರಿಗೆ ಸಂಭ್ರಮವೋ ಸಂಭ್ರಮ. ಅವರನ್ನು ಹಿಡಿಯುವವರೇ ಇರಲಿಲ್ಲ. ಅವರು ದಿನದ ಬಹುಪಾಲು ಹೊತ್ತನ್ನು ಮೊಮ್ಮಗಳ ಜೊತೆಗೇ ಕಳೆಯಲು ಇಷ್ಟಪಡುತ್ತಿದ್ದರು. ಮಗು ಅತ್ತರೂ ಚಂದ, ನಕ್ಕರೂ ಚೆಂದವೇ ಮಾಳವಿಕಾಗೆ. ಇಶಾನ್ ಕೂಡ ಆಫೀಸ್ ನಿಂದ ಬಂದ ತಕ್ಷಣ ಮಗಳೊಂದಿಗೆ ಹೆಚ್ಚಿನ ಸಮಯವನ್ನು ಕಳೆಯಲು ಇಷ್ಟಪಡುತ್ತಿದ್ದ. ಅವನು ಆಫೀಸ್ ಬಿಟ್ಟು ಬರುವ ಸಂದರ್ಭಗಳಲ್ಲಿ ಮಗಳು ಮಲಗಿ ನಿದ್ದೆ ಮಾಡಿದರೆ ಅವನ ಮುಖ ಬಾಡುತ್ತಿತ್ತು. ದಿಯಾ, ಚಿನ್ನು ಎಷ್ಟೊತ್ತಿಗೆ ಮಲಗಿದಾಳೆ, ಇನ್ಯಾವಾಗ ಎದ್ದೇಳ್ತಾಳೆ ಎಂದು ಕೇಳುತ್ತಿದ್ದ. ಆಗೆಲ್ಲ ದಿಯಾ, ನಿಂಗೆ ಮಗಳು ಬಂದ್ಮೇಲೆ ನಾನು ಬೇಕಾಗೇ ಇಲ್ಲ ಎಂದು ಮುನಿಸಿಕೊಳ್ಳುತ್ತಿದ್ದಳು. ಅಂದು ಇಶು ಮನೆಗೆ ಬಂದಾಗ ಮಗಳು ನಿದ್ದೆ ಮಾಡುತ್ತಿದ್ದಳು. ಅಷ್ಟರಲ್ಲಿ ಬೆರಳು ಚೀಪುತ್ತಾ ನಿದ್ದೆ ಮಾಡುತ್ತಿದ್ದ ಅವಳ ಮುದ್ದು ಮಗಳು ಅತ್ತಿತ್ತ ಹೊರಳಾಡಿದಾಗ ಅವಳು ಎದ್ದಳೆಂದು ಸಂಭ್ರಮ ಪಡುತ್ತಾ ಇಶಾನ್, ನೋಡು ನನ್ ಕಂದಂಗೆ ನಾನು ಬಂದಿದ್ದು ಗೊತ್ತಾಯ್ತು ಅಲ್ವಾ ಚಿನ್ನ, ನಿಮ್ ಡ್ಯಾಡಿಗೆ ನಿನ್ ಜೊತೆ ಆಟ ಆಡ್ಬೇಕು ಅಂತ ತುಂಬಾ ಆಸೆ ಆಗ್ತಿದೆ ಕಂದ, ನನ್ನ ಚಿನ್ನ, ನನ್ನ ಬಂಗಾರ ಎನ್ನುತ್ತಾ ಮಗಳನ್ನು ತಬ್ಬಿಕೊಂಡು ಮುತ್ತಿಟ್ಟ. ಅವನ ಮೀಸೆ ತಗಲಿ ಮಗುವಿಗೆ ನೋವಾಯಿತೇನೋ ಅವಳು ಗಟ್ಟಿಯಾಗಿ ಅಳಲಾರಂಭಿಸಿದ್ದಳು. ಮಗುವಿನ ಬೆಣ್ಣೆಯಂತಹ ಕೆನ್ನೆಯ ಮೇಲೆ ಅವನ ಮೀಸೆ ಚುಚ್ಚಿದ ಜಾಗ ಕೆಂಪಾಗಿತ್ತು. ದಿಯಾ ಅವನ ಮೇಲೆ ರೇಗಿಕೊಂಡಳು.
ಇಶು, ನಿನ್ನ ಒರಟು ಮೀಸೆ ಮಗು ಕೆನ್ನೆ ಮೇಲೆ ಗಾಯ ಮಾಡ್ಬಿಟ್ಟಿದೆ. ನೀನು ಮುದ್ದು ಮಾಡೋಕೆ ಅಂತ ಹೋಗಿ ಅವಳಿಗೆ ನೋವು ಮಾಡ್ತಾ ಇದ್ದೀಯಾ. ಇನ್ನೊಂದ್ಸಲ ನಿದ್ದೆ ಮಾಡಿರೋ ಮಗುಗೆ ತೊಂದ್ರೆ ಕೊಟ್ರೆ ನಾನೇನ್ ಮಾಡ್ತೀನಿ ಅಂತ ನಂಗೇ ಗೊತ್ತಿಲ್ಲ ಅವನ ಮೇಲೆ ರೇಗಿ ಅವನನ್ನು ಅಲ್ಲಿಂದ ಕಳುಹಿಸಿದ್ದಳು. ಇಶಾನ್ ಯಾವುದೋ ಕೋಲ್ಡ್ ಕ್ರೀಮ್ ತಂದು ಮಗುವಿನ ಕೆನ್ನೆಯ ಮೇಲೆ ಹಚ್ಚಲು ಹೊರಟಾಗ ಮಗುಗೆ ಸಿಕ್ಕ ಸಿಕ್ಕ ಕ್ರೀಮೆಲ್ಲ ಹಚ್ಬೇಡ. ಅವಳಿಗೆ ಎಲರ್ಜಿ ಆಗುತ್ತೆ. ಏನ್ ಹಚ್ಬೇಕು ಅಂತ ನಂಗೊತ್ತು. ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಔಷಧಿ ಹಚ್ತಾನಂತೆ ಅವನನ್ನು ಗದರಿ ಕಳುಹಿಸಿದ್ದಳು. ಒಂದು ಕಡೆ ತನ್ನಿಂದಾಗಿ ಮಗುವಿಗೆ ನೋವಾಯಿತಲ್ಲ ಎನ್ನುವ ನೋವು, ಇನ್ನೊಂದು ಕಡೆ ಪತ್ನಿ ಆ ಕಾರಣಕ್ಕಾಗಿ ತನ್ನ ಮೇಲೆ ರೇಗಿದ್ದು ಗದರಿದ್ದು ಅವನಿಗೂ ಇನ್ನೂ ನೋವುಂಟು ಮಾಡಿತ್ತು. ಇಶಾನ್ ಮತ್ತೆ ಒಂದಕ್ಷರವೂ ಮಾತಾಡದೆ ಅಲ್ಲಿಂದ ಸರಿದು ಹೋಗಿದ್ದ. ಅವನ ಮುಖ ಬಾಡಿದ್ದು ದಿಯಾಳ ಗಮನಕ್ಕೆ ಬಂದಿತ್ತು. ಆದರೆ ಈಗ ಅಳುತ್ತಿರುವ ಮಗುವನ್ನು ಸಮಾಧಾನ ಪಡಿಸಬೇಕಾಗಿತ್ತು. ಪಾಪ ಆಫೀಸ್ನಿಂದ ಕೆಲಸ ಮಾಡಿ ಸುಸ್ತಾಗಿ ಬಂದಿದ್ದಾನೆ. ತಾನೆಂದು ಅವನ ಮೇಲೆ ಅಷ್ಟು ರೇಗಬಾರದಾಗಿತ್ತು. ಅವನಿಗೆ ಹೊಟ್ಟೆ ಹಸಿವಾಗಿತ್ತೇನೋ? ತಾನು ಅದರ ಬಗ್ಗೆ ಕೇಳುವ ಬದಲು ಹಾಗೆ ಕಳಿಸಿದೆನಲ್ಲ ಅವಳಿಗೂ ಬೇಸರವಾಗಿತ್ತು. ಅಳುತ್ತಿದ್ದ ಮಗಳನ್ನು ಸಮಾಧಾನ ಪಡಿಸಿ ಅವಳ ಹೊಟ್ಟೆ ತುಂಬಿಸಿ ಮಲಗಿಸಿ ನಿದ್ದೆ ಮಾಡಿಸಿ ಇಶಾನ್ನನ್ನು ಅರಸುತ್ತಾ ರೂಮ್ನಿಂದ ಹೊರಬಂದು ನೋಡಿದರೆ ಅವನು ಅಲ್ಲೆಲ್ಲೂ ಕಾಣಿಸಲಿಲ್ಲ. ಮನೆ ಪೂರ್ತಿ ಹುಡುಕಾಡಿದಳು ದಿಯಾ. ಎಲ್ಲೂ ಕಾಣುತ್ತಿಲ್ಲ ಇಶಾನ್. ಅವನು ಮನೆಯೊಳಗೇ ಇರಲಿಲ್ಲ. ಈಗ ಅವಳಿಗೆ ಗಾಬರಿಯಾಯಿತು. ಅಮ್ಮ, ಇಶು ಎಲ್ಲಿ? ಕಾಣಿಸ್ತಾ ಇಲ್ಲ ಅತ್ತೆಯನ್ನು ಕೇಳಿದಳು. ಅವನು ಆಫೀಸ್ನಿಂದ ಬಂದ್ನಾ? ಬಂದ್ರೆ ಇನ್ನೆಲ್ಲಿ ಹೋಗ್ತಾನೆ? ರೂಮಲ್ಲಿ ಅವನ ಮಗಳ ಹತ್ರ ಹೋಗಿರ್ತಾನೆ. ಮಗಳ ಜೊತೆ ಆಟ ಆಡ್ತಾ ಇರ್ತಾನೆ. ಮಗಳು ಅಂದ್ರೆ ಪ್ರಾಣ ನನ್ ಮಗನಿಗೆ. ನಾನು ಇವತ್ತು ಮನೆಯೊಳಗೆ ಬಂದಿದ್ದೇ ನೋಡೇ ಇಲ್ಲ ನನ್ ಮಗನ್ನ ಎಂದು ಉತ್ತರಿಸಿದರು ಮಾಳವಿಕಾ. ಈಗ ದಿಯಾಳ ಕಣ್ಣುಗಳು ತುಂಬಲಾರಂಭಿಸಿದವು. ತಾನು ಅವನ ಮೇಲೆ ರೇಗಿದ್ದಕ್ಕಾಗಿ ಮುನಿಸಿಕೊಂಡು ಎಲ್ಲಿಗೆ ಹೊರಟು ಹೋದ? ಮಾಳವಿಕಾಗೆ ಏನೂ ಗೊತ್ತಿರಲಿಲ್ಲವಲ್ಲ. ಅವರು ಅಚ್ಚರಿಯಿಂದ ಸೊಸೆಯನ್ನೇ ನೋಡಿದರು. ಅಯ್ಯೋ, ಅಷ್ಟಕ್ಕೆ ನೀನು ಯಾಕೆ ಅಳೋಕೆ ಶುರು ಮಾಡಿದೆ? ಅವನ ಸೆಲ್ ಫೋನ್ಗೆ ಕಾಲ್ ಮಾಡಿ ನೋಡು. ಅವನು ಎಲ್ಲಿದ್ದಾನೆ ಅಂತ ಗೊತ್ತಾಗುತ್ತೆ ಸೊಸೆಗೆ ತಿಳಿ ಹೇಳಿದರು. ಅಮ್ಮ, ಅದು ನಿಮ್ಮ ಮಗ ಮನೆಗೆ ಬಂದಿದ್ದರು ಎಂದು ಶುರು ಮಾಡಿದವಳು ಅವನು ಮಗುವನ್ನು ಮುದ್ದಿಸ ಹೊರಟಾಗ ತಾನು ಅವನ ಮೇಲೆ ರೇಗಿದ್ದನ್ನು, ಅವನು ಬೇಸರಿಸಿಕೊಂಡು ಅಲ್ಲಿಂದ ಮೌನವಾಗಿ ಹೊರಟು ಹೋಗಿದ್ದನ್ನು ಹೇಳಿದಳು. ಅಷ್ಟೇ ತಾನೆ? ಇಲ್ಲಿ ಹೊರಗೆಲ್ಲಾದರೂ ವಾಕಿಂಗ್ ಹೋಗಿರಬಹುದು. ಬರ್ತಾನೆ ಬಿಡು. ಇಂಥ ಚಿಕ್ಕ ಪುಟ್ಟ ವಿಷಯಗಳನ್ನೆಲ್ಲ ತಲೆಗೆ ಹಚ್ಕೋಬಾರ್ದು. ನೀನು ಈಗ ಅತ್ರೆ ಒಳ್ಳೆಯದಲ್ಲ. ಮೈಗೆ ನಂಜಾಗುತ್ತೆ ಸೊಸೆಯ ಕಣ್ಣೀರು ಒರೆಸಿ ತಲೆ ನೇವರಿಸಿ ಸಮಾಧಾನ ಪಡಿಸಿದರು ಮಾಳವಿಕಾ. ಸಮಯ ಸರಿಯಿತು. ಆದರೂ ಇಶಾನ್ನ ಪತ್ತೆಯೇ ಇರಲಿಲ್ಲ. ಕ್ಷಣದಿಂದ ಕ್ಷಣಕ್ಕೆ ದಿಯಾಳ ಆತಂಕ ಹೆಚ್ಚಾಗುತ್ತಿತ್ತು. ಅವಳು ಇಶಾನ್ನ ಸೆಲ್ ಫೋನ್ಗೆ ಕರೆ ಮಾಡಿದಳು. ಅವನು ಅವಳ ಕರೆಯನ್ನು ಸ್ವೀಕರಿಸುತ್ತಿರಲಿಲ್ಲ. ಸಾರಿ ಅಮ್ಮ, ನಾನು ಅವನ ಮೇಲೆ ರೇಗಿದ್ದಕ್ಕೆ ಅವನು ನನ್ಮೇಲೆ ಮುನಿಸ್ಕೊಂಡಿದ್ದಾನೆ. ಅವನು ಕಾಲ್ ರಿಸೀವ್ ಮಾಡ್ತಾ ಇಲ್ಲ ನೊಂದುಕೊಂಡು ಹೇಳಿದಳು ದಿಯಾ. ಹೌದಾ? ನಾನು ಕಾಲ್ ಮಾಡಿ ನೋಡ್ತೀನಿ. ಎಲ್ಲಿದ್ದಾನೋ ಕೇಳೋಣ. ಮಗು ಎದ್ದ ಹಾಗೆ ಕಾಣಿಸ್ತಾ ಇದೆ. ನೀನು ರೂಮ್ಗೆ ಹೋಗು ಮಾಳವಿಕಾ ಹೇಳಿದಾಗ ದಿಯಾ ತನ್ನ ರೂಮ್ಗೆ ಹೊರಟಳು. ಇಶಾನ್ ಸೆಲ್ ಫೋನ್ ರೂಮ್ನಲ್ಲಿ ಹೊಡೆದುಕೊಳ್ಳುವುದು ಕೇಳಿಸಿತು ದಿಯಾಗೆ. ಅಂದರೆ ಅವನು ಸೆಲ್ ಫೋನ್ ತೆಗೆದುಕೊಂಡು ಹೋಗಿಲ್ಲ ಎಂದಾಯಿತು. ಪಾಪ ನೊಂದುಕೊಂಡು ಎಲ್ಲಿ ಹೋದನೋ? ದಿಯಾ ಅಳುತ್ತಿದ್ದ ಮಗುವಿನತ್ತ ಗಮನ ಹರಿಸಿದಳು. ಮಗುವಿಗೆ ಹಾಲು ಕೊಟ್ಟು ಮಗುವನ್ನು ತನ್ನ ಪಕ್ಕದಲ್ಲಿ ಮಲಗಿಸಿಕೊಂಡು ನಿದ್ದೆ ಮಾಡಿಸಿದವಳು ತಾನು ಹಾಗೇ ನಿದ್ದೆ ಮಾಡಿಬಿಟ್ಟಿದ್ದಳು. ಮಗುವಿಗೆ 3 ತಿಂಗಳು ಕಳೆದು 10 ದಿನಗಳು ಆಗಿತ್ತಷ್ಟೇ. ಅವಳು ಇನ್ನೂ ಮಾಮೂಲಿ ಸ್ಥಿತಿಗೆ ಬಂದಿರಲಿಲ್ಲ. ಮಾಳವಿಕಾ ಅವರು ಮಗನನ್ನು ಎದುರು ನೋಡುತ್ತಿದ್ದರು. ಅವನು ಬರ್ಲಿ, ಅವನ ಹತ್ರ ನೀನು ಎಲ್ಹೋಗಿದ್ದೆ, ಹೋಗುವಾಗ ಸೆಲ್ ಫೋನ್ ತಗೊಂಡು ಹೋಗ್ಬಾರ್ದಾ, ಪಾಪ ನಿನ್ಮೇಲೆ ರೇಗಿದ್ದಕ್ಕೆ ಹುಡುಗಿ ತುಂಬಾ ನೊಂದುಕೊಂಡು ಊಟ ಕೂಡ ಮಾಡದೆ ಹಾಗೆ ನಿದ್ದೆ ಮಾಡ್ಬಿಟ್ಟಿದ್ದಾಳೆ, ಒಂದು ಮಾತು ಬರುತ್ತೆ ಹೋಗುತ್ತೆ, ಅದಕ್ಕೆ ಅವಳ ಮೇಲೆ ಯಾಕೆ ಮುನಿಸ್ಕೊಂಡು ಹೊರಟು ಹೋದೆ ಎಂದು ಪ್ರಶ್ನಿಸಬೇಕೆಂದುಕೊಂಡಿದ್ದರು. ಇಶಾನ್ ತನ್ನ ಸೆಲ್ ಫೋನ್ ತೆಗೆದುಕೊಂಡು ಹೋಗಿಲ್ಲ. ತಾನೀಗ ಎಲ್ಲಿಗೆ ಹೋಗುತ್ತಿದ್ದೇನೆಂದು ಮನೆಯವರ ಬಳಿ ಹೇಳಿಲ್ಲ. ಇಶಾನ್ ನ ಸುಳಿವೇ ಇಲ್ಲ. ಹಾಗಾದರೆ ಇಶಾನ್ ಎಲ್ಲಿಗೆ ಹೋದ? ಅವನು ದಿಯಾಳ ಮೇಲೆ ಮುನಿಸಿಕೊಂಡು ಹೋದವನಿಗೆ ಏನಾದರೂ ಅಪಾಯವಾಯಿತಾ? ದಿಯಾ ಮಾತ್ರವಲ್ಲ, ಮಾಳವಿಕಾ ಅವರು ಗಾಬರಿಯಾದರು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ನೀಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.